ಗಣೇಶ ಹಬ್ಬಕ್ಕೆ ಟಮಟೆ, ಡಿಜೆ ಎಲ್ಲರೂ ಕೂಡ ತರಿಸ್ತಾರೆ. ಪೇಪರ್ ಬ್ಲಾಸ್ಟ್ ನ ನೀವು ತರಿಸಿ ಬ್ಲಾಸ್ಟ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಇರುತ್ತೆ ಗುರು. ನಿಮ್ಮ ಏರಿಯಾ ಗಣೇಶ ರೋಡಲ್ಲಿ ಮೆರವಣಿಗೆ ಹೋಗ್ತಿರುತ್ತೆ, ಆ ಕಡೆ ತಮಟೆ ಹೊಡಿತಿರ್ತಾರೆ. ಆ ಟೈಮಲ್ಲಿ ಪೇಪರ್ ಬ್ಲಾಸ್ಟ್ ನ ಮಾಡಿದ್ರೆ ಗಣೇಶಗೂ ಫುಲ್ ಖುಷಿ ಆಗುತ್ತೆ, ಡ್ಯಾನ್ಸ್ ಆಡೋರ್ಗಂತೂ ಇನ್ನೂ ನೆಕ್ಸ್ಟ್ ಲೆವೆಲ್ ಖುಷಿ ಇರುತ್ತೆ. ಅಕ್ಕಪಕ್ಕದ ಹುಡುಗರು ಪೇಪರ್ ಬ್ಲಾಸ್ಟ್ ನ ತರಿಸಿ ಬ್ಲಾಸ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಕೂಡ ನಿಮ್ಮ ಗಣೇಶಗೆ ಪೇಪರ್ ಬ್ಲಾಸ್ಟ್ ನ ಇವಾಗಲೇ ಬುಕ್ ಮಾಡ್ಕೊಳ್ಳಿ. ಕಲರ್ಫುಲ್ ಈವೆಂಟ್ಸ್ ಪೇಜ್ ನ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಹೋಗಿ ಫಾಲೋ ಮಾಡಿ. ಫಸ್ಟ್ 20 ಮೆಂಬರ್ಸ್ ಬುಕ್ ಮಾಡೋರ್ಗೆ ಸೂಪರ್ ಆದಂತ ಆಫರ್ ಇದೆ. ಪೇಪರ್ ಬ್ಲಾಸ್ಟ್ ನ ಬುಕ್ ಮಾಡ್ಕೊಳ್ಳಿ. ಗಣೇಶ ಹಬ್ಬಕ್ಕೆ ಸೂಪರ್ ಆದಂತ ಆಫರ್ ಕೂಡ ಇದೆ. ನಿಮ್ಮ ಮನೆಯ ಎಲ್ಲಾ ಫಂಕ್ಷನ್ಸ್ಗೆ ಇವರು ಈವೆಂಟ್ಸ್ ಕೂಡ ಮಾಡ್ಕೊಡ್ತಾರೆ. ಕಾಂಟ್ಯಾಕ್ಟ್ ಮಾಡಿ ಇವಾಗಲೇ.
ನಿಮ್ಮೂರಿನ ಗಣಪನ ವಿಸರ್ಜನೆ ಮತ್ತಷ್ಟು ಕಳೆಗಟ್ಟಬೇಕೇ? ಊರಿನ ಹಬ್ಬ ಹಾಗೂ ಇನ್ನಿತರ ಯಾವುದೇ ವಿಶೇಷವಾದ ದೈವಿಕ ಉತ್ಸವಗಳಿರಲಿ ಅಥವಾ ಮದುವೆ, ನಾಮಕರಣ, ಸೀಮಂತ, ಜನ್ಮದಿನ, ನಿಶ್ಚಿತಾರ್ಥ, ಯಾವುದೇ ಶುಭ ಸಮಾರಂಭಗಳಿಗೆ colour paper blast, cold fire ಮೊದಲಾದ ಅತ್ಯಾಕರ್ಷ ವಿನ್ಯಾಸಗಳನ್ನು ನಿಮಗಾಗಿ ಪೂರೈಸುತ್ತಿರುವಂತಹ ಈವೆಂಟ್ ಮ್ಯಾನೇಜ್ಮೆಂಟ್ ನಿಮಗಾಗಿ ಬೇಕಾಗಿದೆಯೇ? ಮದುವೆ ಮಂಟಪ ಹಾಗೂ ವಿನಾಯಕ ವಿಸರ್ಜನೆಯ ಒಂದು ಡೆಕೋರೇಷನ್, ನಾಮಕರಣ, ಇದೇ ಮೊದಲಾದ ಎಲ್ಲ ಮ್ಯಾನೇಜ್ಮೆಂಟ್ಗಳಿಗೆ ಸಂಪರ್ಕಿಸಿ ಚೇತನ್, 9606195466. ನಿಮ್ಮಗಳ ಈವೆಂಟ್ ಮತ್ತಷ್ಟು ಕಲರ್ಫುಲ್ ಆಗಿ, ಬ್ಯೂಟಿಫುಲ್ ಆಗಿ ಕಾಣಲು ಇಂತಹ ಒಂದು ಅತ್ಯಾಕರ್ಷಕವಾದ colour paper blast, cold fire blast ಇವಕ್ಕೆಲ್ಲ ಸಂಪರ್ಕಿಸಿ ಚೇತನ್, 9606195466. ಈ ಕೂಡಲೇ ಕರೆ ಮಾಡಿ.
ಮ್ಯಾಜಿಕಲ್ ಫಾಗ್ ಎಂಟ್ರಿ ಜೊತೆ ನೀವ್ ಇಷ್ಟಪಡೋರ್ಗೆ ಒಂದ್ ಸರ್ಪ್ರೈಸ್ ಕೊಡ್ಬೇಕಾ? ಕುದೂರ್ ಹತ್ರ ನಮ್ ಕಲರ್ಫುಲ್ ಈವೆಂಟ್ ಅವರು ನಮ್ಗೋಸ್ಕರ ಒಂದ್ ಥಿಯೇಟರ್ ನ ಓಪನ್ ಮಾಡಿದ್ದಾರೆ. ಅಲ್ಲಿ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಜೊತೆ, ಹಾಗೆ ನಾವ್ ಇಷ್ಟಪಡೋ ವ್ಯಕ್ತಿ ಜೊತೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಬೋದು. ಸ್ಪೆಷಲ್ ಆಗಿ ಆನಿವರ್ಸರಿ ಕೂಡ ಸೆಲೆಬ್ರೇಟ್ ಮಾಡ್ಕೋಬಹುದು. ಹೇಗಪ್ಪ ಅಂದ್ರೆ, ಹಾಗೆ ಅಲ್ಲಿ ಸ್ಪೆಷಲ್ ಆಗಿ ಎರಡು ರೀತಿ ಥಿಯೇಟರ್ ಅವೈಲೇಬಲ್ ಇದೆ. ಹೇಗಪ್ಪ ಅದು ಅಂದ್ರೆ, ಫ್ಯಾಮಿಲಿಗೆ ಕೇಕ್ ನ ಕಟ್ ಮಾಡಿಸಿ ಥಿಯೇಟರ್ ಅಲ್ಲಿ ಮೂವಿ ನೋಡೋ ತರ ಫೀಲ್ ಮಾಡ್ಕೊಂಡು ಟೈಮ್ ನ ಸ್ಪೆಂಡ್ ಮಾಡಬಹುದು. ಹಾಗೆ ಪ್ರೈವೇಟ್ ಕಪಲ್ಸ್ ಥಿಯೇಟರ್ ಕೂಡ ಅಲ್ಲಿ ಅವೈಲೇಬಲ್ ಇದೆ. ಫುಲ್ ಪ್ಯಾಕೇಜ್ ಅಲ್ಲಿ ನೀವೇನಾದ್ರೂ ಅಮೌಂಟ್ ನ ಪೇ ಮಾಡಿದ್ರೆ 3 ಅವರ್ಸ್ ಟೈಮ್ ಅಲ್ಲಿ ನೀವು ಎಂಜಾಯ್ ಮಾಡಬಹುದು. ಏನಾದ್ರೂ ಫುಲ್ ಪ್ಯಾಕೇಜ್ ಅಲ್ಲಿ ತಗೊಂಡ್ರೆ ಬರ್ತ್ಡೇಗೆ ಕೇಕು, ಬ್ರೈಡ್ ಟು ಬಿಗೆ ಲೈಟ್ ಬ್ರೈಡ್, ಹಾಗೆ ಆನಿವರ್ಸರಿಗೆ ಗೋಲ್ಡ್ ಫ್ರೈಯರ್, ಬರ್ತ್ಡೇ ಟ್ಯಾಗು ಎಲ್ಲ ಕೂಡ ಅಲ್ಲಿ ಅವೈಲೇಬಲ್ ಇದೆ. ಕುದೂರ್ ಬಸ್ ಸ್ಟ್ಯಾಂಡ್ ಹತ್ರ ಇರೋ ವೈನ್ ರೋಡ್ ಅಲ್ಲಿ ಇದೆ. ನೀವು ಈಗಲೇ ಹೋಗಿ ವಿಸಿಟ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ಅವ್ರ ನಂಬರ್ನ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ.
ನಮಸ್ಕಾರ ಕರ್ನಾಟಕ ಜನತೆಗೆ. ನಾನೀಗ ಇದ್ದೀನಿ ಕುದೂರು ಕಲರ್ಫುಲ್ ಈವೆಂಟ್ಸ್ ಅಂತ. ಫ್ರೆಂಡ್ಸ್, ಫ್ಯಾಮಿಲಿ, ಲವರ್ಸ್ಗೆ ಬರ್ಡೇ ಸೆಲೆಬ್ರೇಷನ್ ಮಾಡೋಣ ಅನ್ಕೊಂಡಿದ್ದೀರಾ? ಇನ್ಯಾಕೆ ತಡ ಪಡ್ತಿದ್ದೀರಾ? ಜಸ್ಟ್ 399ಇಂದ ಸ್ಟಾರ್ಟ್ ಆಗ್ತೈತೆ. ಫ್ಯಾಮಿಲಿ ಥಿಯೇಟ್ರ್ ಇದೆ, ಪ್ರೈವೇಟ್ ಥಿಯೇಟರ್ ಇದೆ, ಕಪಲ್ಸ್ಗೆ ಪ್ರೈವೇಸಿ ಇದೆ. ಇನ್ಯಾಕೆ ತಡ ಪಡ್ತಾ ಇದ್ದೀರಾ?
ಪರ್ಸನ್ಗೆ ಡಿಫ್ರೆಂಟಾಗಿ ಸರ್ಪ್ರೈಸ್ ಕೊಡಬೇಕಾ? ಪ್ರೈವೇಟ್ ಥಿಯೇಟರಲ್ಲಿ ಕೂತ್ಕೊಂಡು ಮೂವಿ ನೋಡಬೇಕಾ? ಹಾಗಿದ್ರೆ ಬೇರೆ ಕಡೆ ಏನಕ್ಕೆ ಹೋಗ್ತೀರಾ? ನಮಸ್ಕಾರ ಕುದೂರು, ನಾನು ನಿಮ್ಮ ಚೈತ್ರ. ಸೊ ರೀಸೆಂಟಾಗಿ ನಮ್ಮ ಕುದೂರಲ್ಲಿ ಪ್ರೈವೇಟ್ ಥಿಯೇಟರ್ ಓಪನ್ ಆಗಿದೆ. ಇದು ಲೊಕೇಟ್ ಆಗಿರೋದು ನಿಯರ್ ಬಸ್ ಸ್ಟ್ಯಾಂಡ್ ವೈನತೆಯ ಆರ್ಕೇಡಲ್ಲಿ. ಸ್ಟಾರ್ಟಿಂಗ್ ಪ್ರೈಸ್ ಬಂದರು 399. ಇವರು ಫುಡ್ ಕೂಡ ಪ್ರೊವೈಡ್ ಮಾಡ್ತಾರೆ. ಇವ್ರ ಡೀಟೇಲ್ಸ್ನ ನನ್ನ ಕ್ಯಾಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಫಾರ್ ಮೋರ್ ಡೀಟೇಲ್ಸ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆ್ಯಂಡ್ ನಿಮ್ಮ ಸ್ಪೆಷಲ್ ಡೇನ ಇನ್ನೂ ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡಿ. Thank you.